ಎಲ್ಲರಿಗೂ ನಮಸ್ಕಾರ, ಬಿಸಿ ಬಿಸಿ ರುಚಿಗೆ ಸ್ವಾಗತ. ಇವತ್ತು ನಾವು ತ್ವರಿತವಾಗಿ ರುಚಿಕರವಾದ pulao ಮಾಡುವ ವಿಧಾನ ನೋಡೋಣ. ಆದರೆ ಅದಕ್ಕಿಂತ ಮೊದಲು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಇನ್ನಷ್ಟು ರುಚಿಕರವಾದ ರೆಸಿಪಿಗಳಿಗಾಗಿ ನಮ್ಮ ಜೊತೆಗಿರಿ. pulao ಮಾಡಲು ಬೇಕಾಗುವ ಸಾಮಗ್ರಿಗಳು: ಸೋನಾ ಮಸೂರಿ ಅಕ್ಕಿ, ನಾನಿಲ್ಲಿ ಎರಡು ಲೋಟವನ್ನು ತೆಗೆದುಕೊಂಡಿದ್ದೇನೆ. ನೀರು ನಾಲ್ಕು ಲೋಟ. ನಾವು ಎಷ್ಟು ಅಕ್ಕಿ ತೆಗೆದುಕೊಳ್ಳುತ್ತೇವೆ ಅದರ ಎರಡು ಪಟ್ಟಷ್ಟು ನೀರು ತೆಗೆದುಕೊಳ್ಳಬೇಕು. ಎಣ್ಣೆ ಐದು ಟೀ ಸ್ಪೂನ್, ತುಪ್ಪ ಐದರಿಂದ ಆರು ಟೀ ಸ್ಪೂನ್, ಈರುಳ್ಳಿ ಎರಡು ಸಣ್ಣದಾಗಿ ಕತ್ತರಿಸಿಕೊಂಡಿದ್ದ, ಹಸಿಮೆಣಸು ಎರಡು, ಪುದೀನ ಸೊಪ್ಪು ಒಂದು ಬೌಲ್, ಕೊತ್ತಂಬರಿ ಸೊಪ್ಪು ಒಂದು ಬೌಲ್, ಶುಂಠಿ ಸ್ವಲ್ಪ, ಬೆಳ್ಳುಳ್ಳಿ ಸ್ವಲ್ಪ, ನೆನೆಸಿದ ಬಟಾಣಿ ಒಂದು ಬೌಲ್, ಟೊಮಾಟೊ ಎರಡು ಕತ್ತರಿಸಿಕೊಂಡಿದ್ದು, ಕತ್ತರಿಸಿಕೊಂಡಿದ್ದ ಕ್ಯಾರೆಟ್ ಹಾಗೂ ಬೀನ್ಸ್ ಒಂದು ಬೌಲ್, pulao ಎಲೆ ಎರಡು, ಚಕ್ಕೆ ಎರಡು ತುಂಡು, ಲವಂಗ ನಾಲ್ಕರಿಂದ ಐದು, ಸೋಂಪು ಅರ್ಧ ಟೀ ಸ್ಪೂನ್, ಅನಾನಸು ಹೂವು ಒಂದು, ಕರಿಬೇವಿನ ಎಲೆ ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು. ಬೇಕಾಗುವ ಸಾಮಗ್ರಿಗಳನ್ನೆಲ್ಲ ತೆಗೆದಿಟ್ಟಾಯಿತು. ಇವಾಗ ಹೇಗೆ ಮಾಡುವುದೆಂದು ನೋಡೋಣ. ಒಂದು ಬಾಣಲೆಗೆ ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಹುರಿದಿಟ್ಟುಕೊಳ್ಳಬೇಕು. ನಂತರ ಕತ್ತರಿಸಿದ ಹಸಿಮೆಣಸು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಬೇಕು. ಈಗ ಅದಕ್ಕೆ ಸೋಂಪು, ಚಕ್ಕೆ, ಲವಂಗ, ಅನಾನಸು ಹೂವು, ಕಾಳುಮೆಣಸು ಹಾಕಿ ಸ್ವಲ್ಪ ಎಣ್ಣೆ ಸೇರಿಸಿ ಹುರಿಯಿರಿ. ಇವನ್ನೆಲ್ಲ ಒಂದು ಮಿಕ್ಸರಿನಲ್ಲಿ ಅರೆದು ಮಸಾಲ ತಯಾರಿಸಿಕೊಳ್ಳಬೇಕು. ಈಗ ಕುಕ್ಕರಿನಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ತುಪ್ಪವನ್ನು ಸೇರಿಸಿಕೊಳ್ಳಬೇಕು. ನಂತರ pulao ಎಲೆ, ಕರಿಬೇವಿನ ಎಲೆ, ನಂತರ ಕತ್ತರಿಸಿಟ್ಟುಕೊಂಡ ಈರುಳ್ಳಿಯನ್ನು ಹಾಕಿ ಹುರಿಯಬೇಕು. ಈರುಳ್ಳಿ ನಸು ಕೆಂಪು ಬಣ್ಣ ಬಂದ ಮೇಲೆ ಅದಕ್ಕೆ ಕತ್ತರಿಸಿಕೊಂಡಿದ್ದ ಟೊಮಾಟೊವನ್ನು ಹಾಕಿ ಫ್ರೈ ಮಾಡಬೇಕು.
ಟಮಾಟೆ ಸ್ವಲ್ಪ ಫ್ರೈ ಆಗುತ್ತಾ ಬಂದ ಹಾಗೆ ಕತ್ತರಿಸಿಕೊಂಡಿದ್ದ ತರಕಾರಿಗಳಾದ ಕ್ಯಾರೆಟ್, ಬೀನ್ಸ್, ಬಟಾಣಿಯನ್ನು ಸೇರಿಸಿ ಮಿಶ್ರಣ ಮಾಡಿಕೊಳ್ಳಿ. ನಂತರ ಈಗ ನಾವು ತಯಾರಿಸಿಕೊಂಡಿದ್ದ ಮಸಾಲೆಯನ್ನು ಅದಕ್ಕೆ ಸೇರಿಸಿ ಮಿಶ್ರಣ ಮಾಡಿಕೊಳ್ಳುತ್ತಿದ್ದೇವೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಬೇಕು. ಈಗ ನಾವು ತೊಳೆದಿಟ್ಟುಕೊಂಡಿದ್ದ ಅಕ್ಕಿ ಹಾಗೂ ಅದಕ್ಕೆ ಬೇಕಾಗಿರುವಷ್ಟು ನೀರು ತೆಗೆದುಕೊಂಡಿದ್ದೇವೆ. ನಾವು ಎಷ್ಟು ಅಕ್ಕಿ ತೆಗೆದುಕೊಂಡಿರ್ತೇವೆ ಅದರ ಎರಡು ಪಟ್ಟಷ್ಟು ನೀರನ್ನು ತೆಗೆದುಕೊಳ್ಳಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿಕೊಂಡಿದ್ದೇವೆ. ಈಗ ಕೊನೆಯದಾಗಿ ಸ್ವಲ್ಪ ತುಪ್ಪವನ್ನು ಸೇರಿಸಿ ಕುಕ್ಕರನ್ನು ಮುಚ್ಚಬೇಕು. ಈಗ ಕುಕ್ಕರ್ ಎರಡು ಸಿಟಿ ಬಂದಿದೆ. ಓಕೆ, ಈಗ ಕುಕ್ಕರ್ ತಣ್ಣಗಾಗಿದೆ. ನಾನು ಓಪನ್ ಮಾಡ್ತಾ ಇದ್ದೇನೆ. ನೋಡಿ, ಈಗ ಸುವಾಸನೆಯ ಘಮಘಮವಾದ pulao ಸಿದ್ಧವಾಗಿದೆ. ಇನ್ನಷ್ಟು ರುಚಿಕರವಾದ ರೆಸಿಪಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.